ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Beena Chandru. ನಾನು ಈ ದಿನ ರಾಗಿ ಇಡ್ಲಿ ಹೆಲ್ತಿ ಬ್ರೇಕ್ಫಾಸ್ಟ್ ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಗೋಡಂಬಿ, ಕಾಯಿ ತುರಿ, ಮೆ ಹಸಿಮೆಣಸಿನ್ಕಾಯಿ ಹಾಗೂ ಕರಿಬೇವು. ಮೊದಲಿಗೆ ಒಂದು ಇದರಲ್ಲಿ ಒಂದು ಟೂ ಆ್ಯಂಡ್ ಹಾಫ್ ಕಪ್ ನಾನು ರವೆನ ತಗೋತಾ ಇದ್ದೀನಿ. ಈಗ ಟೂ ಆ್ಯಂಡ್ ಹಾಫ್ ಕಪ್ ರವೆನ ತೊಗೊಂಡು ಒಂದು ಕಡೆ ಇಟ್ಕೊಂಡಿದ್ದೀನಿ. ಹಾಗೆ ಅಂದರೆ ಟೂ ಆ್ಯಂಡ್ ಹಾಫ್ ಕಪ್ ಅಂದರೆ ಅದಕ್ಕೆ ಒಂದು ಮೆಷರ್ಮೆಂಟ್, ಹಾಗೆ ಒಂದು ಕಪ್ಪು ರಾಗಿನ ತೊಗೋತಾ ಇದ್ದೀನಿ. ಟೂ ಆ್ಯಂಡ್ ಹಾಫ್ಗೆ ಒಂದು ಕಪ್ ರಾಗಿ. ಮೊದಲಿಗೆ ಬಾಣಲಿ ಇಟ್ಟು ಬಾಣಲಿ ಕಾದ ನಂತರ ಅದಕ್ಕೆ ಎಣ್ಣೆ ಹಾಕಬೇಕು. ಎಣ್ಣೆ ಎಲ್ಲ ಕಾದ ಮೇಲೆ ಅದಕ್ಕೆ ಸಾಸಿವೆ ಹಾಕ್ಕೊತೀನಿ. ಸಾಸಿವೆ, ಕಡಲೆಬೇಳೆ, ಸಾಸಿವೆ ಚಟ್ಪಟ ಅಂತ ಸಿಡಿಬೇಕು. ಆನಂತರ ಕಡಲೆಬೇಳೆ ಹಾಕ್ಕೊತೀನಿ. ಬೇಕಾದರೆ ಉದ್ದಿನ ಬೇಳೆನೂ ಸಹ ಹಾಕ್ಕೋಬೋದು. ಕಡಲೆಬೇಳೆ ಹಾಕ್ಕೊಂಡು ಕಡಲೆಬೇಳೆ ಫ್ರೈ ಆಗ್ತಿದ್ದಂಗೆ ನೀವು ಇದಕ್ಕೆ ಕ್ಯಾಶ್ಯೂನ ಹಾಕ್ಕೋಬೇಕು. ಅಂದರೆ ಗೋಡಂಬಿನ ಹಾಕ್ಕೊಂಡು ಗೋಡಂಬಿನೂ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೇಕಾದರೆ ನೀವು ತುಪ್ಪನೂ ಯೂಸ್ ಮಾಡ್ಬೋದು. ಇದಕ್ಕೆ ಕರಿಬೇವು, ಹಸಿಮೆಣಸಿಕಾಯಿ, ಈರುಳ್ಳಿ, ನೀವೇನು ಈಗ ಹೆಚ್ಚಿಟ್ಕೊಂಡಿರ್ತೀರ ಅಥವಾ ತುರಿದಿಟ್ಕೊಂಡಿರ್ತೀರ ಎಲ್ಲವನ್ನು ಸೇರಿಸಿ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು. ಇದಕ್ಕೇನು ತುಂಬ ಫ್ರೈ ಮಾಡಬೇಕು ಅನ್ನೋದೇನಿಲ್ಲ. ಕೊತ್ತಂಬರಿ ಸೊಪ್ಪು ನಿಮ್ಗೆ ಅಗತ್ಯ ಇದ್ದರೆ ನೀವು ಯಾವ ಸೊಪ್ಪು ಊಟಕ್ಕೆ ಬಳಸ್ತೀರ ಅದನ್ನೆಲ್ಲ ಹಾಕ್ಕೊಂಡು ಸಹ ಮಾಡ್ಬೋದು. ಸಬ್ಸಿಗೆ ಸೊಪ್ಪನ್ನು ಸ್ವಲ್ಪ ಹಾಕ್ಬೋದು, ಪಾಲಕ್ಕು ಹಾಕ್ಕೋಬೋದು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಂತರ ಕ್ಯಾರೆಟ್ ಹಾಕ್ಕೊಂಡೆ. ಕ್ಯಾರೆಟು ಆಮೇಲೆ ಕಾಯಿ ತುರಿ, ಕಾಯಿನೂ ತುರಿದು ಇಟ್ಕೊಂಡಿದ್ದೀನಲ್ಲ, ಆ ಕಾಯಿ ತುರಿನೂ ಹಾಕ್ಕೊಂಡು ಅದನ್ನ ಎಣ್ಣೆಯಲ್ಲೇ ಒಂದೆರಡು ನಿಮಿಷ ಬಾಡಿಸ್ಕೋಬೇಕು. ಆನಂತರ ಅದೇ ಇದಕ್ಕೆ ನಾವು two and half cup measure ಮಾಡ್ಕೊಂಡಿದ್ವಲ್ಲ ರವೆ, ಅದನ್ನು ಹಾಕಿ ರವೆನೂ ಎಣ್ಣೆಯಲ್ಲೇ ಹುರ್ಕೋಬೇಕು ಒಂದು ಸ್ವಲ್ಪ. ಆಮೇಲೆ ಇದೊಂದು ಸ್ವಲ್ಪ ಕ್ರಿಸ್ಪಿ ಗರಮ್ಮಾಗಿ ಘಮ್ಮನ್ನ ಸ್ಮೆಲ್ ಬಂದರೆ ರಾಗಿನೂ ಹಾಕ್ಕೋಬೇಕು. ನಂತರ ರಾಗಿ ಹಿಟ್ಟನ್ನು ಹಾಕ್ಕೊಂಡು ರಾಗಿ ಹಿಟ್ಟನ್ನೂ ಚೆನ್ನಾಗಿ ಹುರ್ಕೊಬೇಕು. ಒಂದೆರಡು ನಿಮಿಷ, ಎರಡು ನಿಮಿಷ ಹುರ್ಕೊಂಡ್ರೆ ಸಾಕು. ಇವಾಗ ರಾಗಿ ಹಿಟ್ಟನ್ನು ಹಾಕ್ಕೊಂಡೆ ಅದನ್ನು ಚೆನ್ನಾಗಿ ಹುರ್ಕೊತೀನಿ. ಈಗ ಹುರಿದಾಯಿತು. ಇವಾಗ ಇದನ್ನು ಸ್ಟವ್ ಆಫ್ ಮಾಡೋಣ. ಆಫ್ ಮಾಡಿ ಇದನ್ನ ಹಿಂಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ಅಗತ್ಯ ಇರೋಷ್ಟು ಉಪ್ಪು ಹಾಕ್ಕೋಬೇಕು ಮತ್ತು ಈನೋನ ಸೇರಿಸ್ಕೊಬೇಕು. ಈಗ ನಾನು ಉಪ್ಪು ಹಾಕ್ಕೊಂಡು ಈನೋನು ಹಾಕ್ಕೊಂಡೆ.
ಆನಂತರ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ನಾವು ಮೊಸರಿನಲ್ಲಿ ಈ ಮಿಶ್ ಇದನ್ನು ಕಲಿಸ್ಕೋಬೇಕು. ನಾನೀಗ ಇದಕ್ಕೆ ನಂದಿನಿದು ಮೊಸರನ್ನ ಇಟ್ಕೊಂಡಿದ್ದೀನಿ, ಹಾಫ್ ಲೀಟರು. ಅಷ್ಟು ಬೇಡ, ನಿಮಗೆ ಅದನ್ನು ಕನ್ಸಿಸ್ಟೆನ್ಸಿ ಇಡ್ಲಿ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ಮೊಸರು ಹಾಕ್ಕೊಂಡು, ನೀವು ತುಂಬ ಮೊಸರು ಹಾಕೋಕ್ಕಾಗದೇ ಇದ್ದರೆ ಒಂಚೂರು ನೀರು ಹಾಕ್ಕೊಂಡು ಕಲಸಿ ಇಡ್ಬೋದು. ಆದರೆ ಇದಕ್ಕೆ ನಾನು ಈನೋ ಹಾಕೋದು ಅಗತ್ಯ ಇದೆ, ಮತ್ತು ಅಥವಾ ಈನೋ ಬಳಸೋಕ್ಕಾಗದೇ ಇರೋರು ಅಡುಗೆ ಸೋಡಾನೂ ಸಹ ಹಾಕ್ಕೋಬೋದು. ಈನೋ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ, ಸ್ಮೂತಾಗಿ ಬರುತ್ತೆ. ರೆಡಿಮೇಡ್ ರವಾ ಇಡ್ಲಿ, ಅಕ್ಕಿ ರಾಗಿ ಇಡ್ಲಿ ಹೇಗೆ ಮಿಕ್ಸ್ ಬರುತ್ತೋ ಆ ರೀತಿಯೇ ಬರುತ್ತೆ. ಇದನ್ನು ಈ ಮೊಸರಿನಲ್ಲಿ ಕಲಸಿ, ಸಾಧ್ಯವಾದರೆ ಮೊಸರಲ್ಲಿ ಕಲಸಿ, ಇಲ್ಲ ಅಂದರೆ ಸ್ವಲ್ಪ ನೀರು, ಮೊಸರು ಜಾಸ್ತಿ ಇಲ್ಲ ಅಂದರೆ ನೀರನ್ನು ಆ್ಯಡ್ ಮಾಡ್ಕೋಬೋದು. ಆದರೆ ಇದನ್ನು ಒಂದು ಹತ್ತು ಹದಿನೈದು ನಿಮಿಷ ಹಾಗೆ ಒಂದು ಕಡೆ ಇಟ್ಬಿಡಬೇಕು. ಅದೆಲ್ಲ ಚೆನ್ನಾಗಿ ನೆಂದ್ಕೊಂಡು ಒಂದು ಇಡ್ಲಿ ಕನ್ಸಿಸ್ಟೆನ್ಸಿಗೆ ಬರೋ ರೀತಿ ಮಾಡಿ ಇಟ್ಕೊಬೇಕು. ಈನೋ ಹಾಕೋದ್ರಿಂದ ಇದು ಉಬ್ಬಿ ಬರುತ್ತೆ, ಇಡ್ಲಿ ತುಂಬ ಸ್ಮೂತಾಗೂ ಸಹ ಬರುತ್ತೆ. ಈಗ ಒಂದು ಹದಿನೈದು ನಿಮಿಷ ಹಾಗೆ ಇಟ್ಬಿಡೋಣ. ನಾನು ಇನ್ನೊಂಚೂರು ನೀರು ಹಾಕಿ ಕಲಸಿ ಇಟ್ಕೊಂಡೆ. ಈಗ ಇದು ಇಡ್ಲಿ ಅದಕ್ಕೆ ಬಂದಿದೆ. ಇದನ್ನು ಒಂದು ಐದು ಹತ್ತು ನಿಮಿಷ ಇಟ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಅಥವಾ ಫಿಫ್ಟೀನ್ ಮಿನಿಟ್ಸ್ವರೆಗೂ ಇಟ್ಬಿಡೋಣ. ಆನಂತರ ಇದನ್ನು ಇಡ್ಲಿ ಪಾತ್ರೆಗೆ ಹಾಕಿ ಇದನ್ನು ಬೇಯಿಸ್ಕೊಳ್ಳೋಣ. ಮೊದಲು ಇಡ್ಲಿ ಪಾತ್ರೆಗೆಲ್ಲ ಎಣ್ಣೆ ಹಾಕಿ ಎಣ್ಣೆನ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಳ್ತಾ ಇದ್ದೀನಿ. ಆನಂತರ ಈಗ ಹದಿನೈದು ಇಪ್ಪತ್ತು ನಿಮಿಷ ನೆನೆಸಿಟ್ಟಿದ್ನಲ್ಲ ಈ ರಾಗಿ ಇದು ಮಿಕ್ಸು ಮತ್ತು ರವೆದು ಇಡ್ಲಿ ಮಿಕ್ಸು, ಇದನ್ನು ಇಡ್ಲಿ ಪ್ಲೇಟ್ಸ್ಗೆ ಹಾಕಿ ಬೇಯಲಿಕ್ಕೆ ಇಡೋಣ. ಒಂದೊಂದಾಗಿ ಇದಕ್ಕೆ ಫುಲ್ ಏನು ಇಡ್ಲಿ ಇದು ಹಾಕಬಾರ್ದು, ಸ್ವಲ್ಪ ಕಮ್ಮಿನೇ ಹಾಕ್ಬೇಕು. ಇದು ಉಬ್ಕೊಂಡು ಬರುತ್ತೆ, ಚೆನ್ನಾಗಿ ಬರುತ್ತೆ. ಇವಾಗ ಇದೇ ರೀತಿ ಎಲ್ಲ ಪ್ಲೇಟ್ಗೂ ಎಣ್ಣೆ ಸವರಿ ಈ ಇಡ್ಲಿ ಮಿಕ್ಸ್ನ ಇಡ್ಲಿ ಬ್ಯಾಟರ್ನ ಹಾಕ್ಕೊತಾ ಇದ್ದೀನಿ. ನೋಡಿ ಎಷ್ಟು ಒಂದು ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೆ ನಾನು ಮತ್ತೆ ನೀರು ಸೇರಿಸಿ ಇದನ್ನ ಸ್ಮೂತಾಗಿ ಮಾಡ್ಕೊಂಡಿದ್ದೀನಿ. ಈಗ ಎಲ್ಲ ಕಡೆಗೂ ಹಾಕಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದೊಂದು ಸ್ವಲ್ಪ ತಿಕ್ಕೆ ಆಯಿತು, ಹೀಗೆ ಇದ್ದರೆ ನೋ ಪ್ರಾಬ್ಲಮ್, ಹಾಗೆ ಕಲಸಿ ಏನೂ ಪ್ರಾಬ್ಲಮ್ ಇಲ್ಲ. ತುಂಬ ನೀರಂಗಾಗಿ ಹರ್ಕೊಳ್ಳೋದು ಬೇಡ ಅಷ್ಟೇ. ಈಗ ಎಲ್ಲ ಇಡ್ಲಿಗಳನ್ನು ಹಿಂಗೆ ಕ್ಲೀನಾಗಿ ಇದಕ್ಕೆ ಹಾಕಿ ಇದನ್ನು ಬೇಯಲಿಕ್ಕೆ ಬಿಡಬೇಕು. ಒಂದು ಹದಿನೈದು ಇಪ್ಪತ್ತು ನಿಮಿಷ ನೀವು ಇಡ್ಲಿ ಕುಕ್ಕರ್ನಲ್ಲಿ ಬೇಯಿಸ್ಕೋಬೇಕು. ಅದು ಒಂದು ಹದಿನೈದು ನಿಮಿಷ ಆ್ಯಸ್ ಯೂಶ್ವಲ್ ಈಗ ರೆಗ್ಯುಲರ್ ಇಡ್ಲಿ ಹೇಗೆ ಬೇಯಿಸ್ತೀರೋ ಹಾಗೆ ಬೇಯಿಸ್ಕೋಬೇಕು. ಒಂದು ಫಿಫ್ಟೀನ್ ಮಿನಿಟ್ಸ್ ಸಾಕು. ವಿತೌಟ್ ವಿಷಲ್ ಹಾಕಿ ಇದನ್ನು ಕುಕ್ಕರಲ್ಲಿ ಇಟ್ಟು ಬೇಯಿಸಬೇಕು. ಇವಾಗ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಕುಕ್ಕರ್ಗೆ ಅಡಿಗೆ ನೀರು ಹಾಕ್ಕೊಂಡು ಇಲ್ಲಿ ಇದು ಮಾಡಿ ಇಟ್ಕೊಂಡೆ. ಈಗ ಇದೆಲ್ಲ ಬೆಂದಿದೆ ನೋಡಿ, ಇಡ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಕ್ರಿಸ್ಪಿಯಾಗಿ ಒಂಥರ ಸ್ಮೂತಾಗಿ ಬಂದಿದೆ ಇಡ್ಲಿ, ತುಂಬ ಚೆನ್ನಾಗಿದೆ. ವೀಕ್ಷಕರೇ, ಈ ರೆಸಿಪಿ ಇಷ್ಟ ಆದರೆ ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ ಹಾಗೂ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ಡಯಾಬಿಟಿಕ್ ಫ್ರೆಂಡ್ಲಿ ಬ್ರೇಕ್ಫಾಸ್ಟ್. ಎಂಜಾಯ್ ಮಾಡಿ, ಮಾಡ್ಕೊಂಡು ತಿನ್ನಿ.
ಇದನ್ನು ಕಾಯಿ ಚಟ್ನಿ ಜೊತೆ ತಿನ್ನಿ, ಚೆನ್ನಾಗಿ.